ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಹತ್ತಿಯ ಮಾರುಕಟ್ಟೆಯನ್ನು ನೋಡ್ಕೊಂಬರೋಣ. ಮೂರು ಮಾರ್ಕೆಟ್ ಆದಂಥ ವಿಜಯಪುರ ಹಾಗೆ ರಾಯಚೂರು, ಅದೋನಿ, ಈ ಮೂರು ಮಾರ್ಕೆಟ್ನ ರೇಟನ್ನು ನೋಡ್ಕೊಂಬರೋಕ್ಕಿಂತ ಮುಂಚೆ ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಅದೋನಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿ ರೇಟು ಏಳು ಸಾವಿರದ ಎಂಟುನೂರು, ಲಾಸ್ಟ್ ರೇಟ್ ಬಂದು ಏಳು ಸಾವಿರದ ಎಂಟುನೂರು ರೂಪಾಯಿವರೆಗೆ ಅದೋನಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿ ರೇಟು ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ವಿಜಯಪುರ, ವಿಜಯಪುರದಲ್ಲಿ ನೋಡೋದಾದರೆ ಎಂಟು ಸಾವಿರ ರೂಪಾಯಿವರೆಗೆ ನಡೀತಾ ಇದೆ. ಒಂದು ಕ್ವಿಂಟಲ್ ಹತ್ತಿಗೆ ಎಂಟು ಸಾವಿರ ಒಂದು ಕ್ವಿಂಟಲ್ ಹತ್ತಿ ರೇಟು ವಿಜಯಪುರ ಮಾರ್ಕೆಟ್ನಲ್ಲಿ ಇದೆ. ಹಾಗೆ ರಾಯಚೂರು ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಹತ್ತಿಗೆ ಎರಡು ಸ ಎಂಟು ಸಾವಿರದ ನಾಲ್ಕುನೂರು ಸಾರಿ ಎಂಟು ಸಾವಿರದ ನಾಲ್ಕುನೂರು ಲಾಸ್ಟ್ ರೇಟ್ ನಡೀತಾ ಇದೆ. ರಾಯಚೂರದಲ್ಲಿ ಎಂಟು ಸಾವಿರದ ನಾಲ್ಕುನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ ಹತ್ತಿ ರೇಟು ಇದೆ. ಹಾಗೆ ದಾವಣಗೆರೆ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಹತ್ತಿಗೆ ಏಳು ಸಾವಿರದ ಒಂಬತ್ನೂರವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಇದು ಇಂದಿನ ಹತ್ತಿಯ ಮಾರುಕಟ್ಟೆಯ ಬೆಲೆ ಆಗಿದೆ.